ಸ್ನೇಹಿತರೆ, ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದರೆ ಮನೆ ಕಟ್ಟುವ ಸ್ಥಳದ ಪಕ್ಕದಲ್ಲಿ ಯಾವೆಲ್ಲ ಕೆಲಸಗಳನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದರೆ ನನ್ನ ಚಾನಲ್ಲಿರುವ ನಕ್ಷೆಗಳನ್ನು ಎಲ್ಲವನ್ನು ನೋಡಿ ತಿಳಿದುಕೊಂಡು ನಿಮಗೆ ಬೇಕಾದ ಪ್ಲ್ಯಾನನ್ನು ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ಚಾನಲ್ನಲ್ಲಿರುವ ಎಲ್ಲ ನಕ್ಷೆಗಳು ವಾಸ್ತು ಪ್ರಕಾರ ಇರುವುದಿಲ್ಲ. ನಿಮಗೆ ಬೇಕಾದ ಪ್ಲ್ಯಾನ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನೀವೇ ವಾಸ್ತು ಪ್ರಕಾರ ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಪ್ಪತ್ತೆಂಟು ಬೈ ಮೂವತ್ತೆಂಟರ ಮನೆ ಪ್ಲ್ಯಾನಿಂಗ್ ಈ ರೀತಿ ಪ್ಲ್ಯಾನನ್ನು ರೆಡಿ ಮಾಡಿರುವಂತಹದ್ದು. ಇದು ನೋಡಿ ಸೀಟ್ ಔಟ್ ಆರು ಇಂಟು ಇಪ್ಪತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಸೀಟ್ ಔಟ್ ನೋಡಿ ಇಲ್ಲಿಂದ ಈ ಮೆಟ್ಟಿಲು ತನಕ ಬರುತ್ತೆ. ಹಾಗೆ ಪ್ರಧಾನ ಬಾಗಿಲು ಡೋರ್ ನೋಡಿ ಇಲ್ಲಿ ಬರುವಂತಹದ್ದು. ಹಾಗೆ ಹಾಲ್ ನೋಡಿ ಹದಿನಾರು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಅದರಲ್ಲೇ ಅಟ್ಯಾಚ್ ಆಗಿ ಪೂಜಾ ರೂಮ್ ಕೂಡ ಮಾಡಿರುವಂತಹದ್ದು. ಈ ಪೂಜಾ ರೂಮ್ ಡೋರ್ ನೋಡಿ ಇಲ್ಲಿ ಬರುವಂತಹದ್ದು. ನಾಲ್ಕು ಬೈ ಐದರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು ಪೂಜಾ ರೂಮ್. ಹಾಗೆ ಇಲ್ಲಿ ನೋಡಿ ಎರಡು ಫೀಟ್ನ ಎರಡು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ ನೋಡಿ ಒಂದು ಮೂರು ಫೀಟ್ನ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಪೂಜಾ ರೂಮಲ್ಲಿ ಒಂದು ಚಿಕ್ಕ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡಿ ಹಾಲಿಂದ ಕಿಚನ್ ಕಡೆ ಬೆಡ್ರೂಮ್ ಕಡೆ ಹೋಗಲಿಕ್ಕೆ ಇಲ್ಲಿ ಕಮಾನ್ ಟೈಪಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಕಮಾನ್ ಟೈಪಲ್ಲಿ ಮಾಡುವಾಗ ಇಲ್ಲೊಂದು ಚಿಕ್ಕ ಗೋಡೆಯನ್ನು ತಗೊಳ್ಬೇಕಾಗುತ್ತೆ. ಆವಾಗ ಮಾತ್ರ ಕ್ಲಿಯರ್ ಆಗಿ ಕಮಾನ್ ಬರುತ್ತೆ. ಹಾಗೆ ಇಲ್ಲಿ ಪ್ರಧಾನ ಬಾಗಿಲ ಹತ್ರನೂ ಕೂಡ ಇಲ್ಲೊಂದು ಚಿಕ್ಕ ಗೋಡೆಯನ್ನು ತಗೊಳ್ಬೇಕಾಗತ್ತೆ. ಆವಾಗ ಪ್ರಧಾನ ಬಾಗಿಲು ಚೌಕಟ್ಟು ಕೂಡ ಕ್ಲಿಯರ್ ಆಗಿ ಎದ್ದು ಕಾಣುತ್ತೆ. ಹಾಗೆ ನೋಡಿ ಈ ಕಮಾನಿಂದ ಈ ಕಡೆ ಬರ್ತಿದ್ದಂಗೆ ಇಲ್ಲಿ ಕಿಚನ್ ನೋಡಿ ಹದಿನಾರು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಈ ಕಾರ್ನರಲ್ಲಿ ನೋಡಿ ಎಲ್ ಶೇಪಲ್ಲಿ ಕಿಚನ್ ಸ್ಟ್ಯಾಂಡನ್ನು ತಗೊಂಡಿರುವಂತಹದ್ದು. ಈ ಸ್ಟ್ಯಾಂಡ್ನ ಮಧ್ಯದಲ್ಲಿ ಇಲ್ಲೊಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ ಕೂಡ ಒಂದು ಎರಡು ಫೀಟ್ನ ವಿಂಡೋನ ಇಟ್ಕೊಳ್ಬೇಕಾಗತ್ತೆ. ಹಾಗೆ ನೋಡಿ ಈ ಪ್ಲೇಸಲ್ಲಿ ನೀವು ಗ್ರನೈಟಿಂದ ಸ್ಟೆಪ್ಗಳನ್ನು ಇಟ್ಕೊಂಡು ಕಿಚನ್ ಕಂಟೈನರ್ಗಳನ್ನು ಇಡುವುದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲೊಂದು ಡೋರ್ ಬರುತ್ತೆ ನೋಡಿ. ನೀವು ನಾನ್ ವೆಜ್ ಕಿಚನ್ ಬೇರೆ ಮಾಡ್ಕೊಳ್ತಿದ್ದೀರಾ ಅಂತ ಅನ್ನೋದಾದರೆ ಇಲ್ಲಿ ನೋಡಿ ನಾನ್ ವೆಜ್ ಕಿಚನ್ ಆರು ಬೈ ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲಿ ಗೋಡೆ ಬೇಡ ಅಂತ ಅನ್ನೋದಾದರೆ ಇದನ್ನು ಓಪನ್ ಆಗಿ ಇಟ್ಕೊಳ್ಬೋದು, ದೊಡ್ಡ ಏರಿಯಾ ಸಿಗತ್ತೆ. ನೋಡಿ ಇಲ್ಲಿ ನೀವು ಕಿಚನ್ ಸ್ಟ್ಯಾಂಡನ್ನು ಮಾಡ್ಕೊಳ್ಳುವಂಥದ್ದು. ಹಾಗೆ ಇಲ್ಲೊಂದು ಚಿಕ್ಕ ವಿಂಡೋ ಕೂಡ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡಿ ನೀವು ಗ್ರನೈಟಿಂದ ಬೇಸಿನ್ನ ಮಾಡ್ಕೊಳ್ಬೇಕಾಗುತ್ತೆ. ದೊಡ್ಡದಾದ ಬೇಸಿನ್ ಮಾಡೋದ್ರಿಂದ ಪಾತ್ರೆಗಳನ್ನು ತೊಳೆಯುವುದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನೋಡಿ ಇಲ್ಲಿ ಗೋಡೆ ಬೇಡ ಅಂತ ಅನ್ನೋದಾದರೆ ವಿಂಡೋನ ಇಲ್ಲಿ ಮಧ್ಯದಲ್ಲಿ ಇಟ್ಕೊಳ್ಬೋದು. ಹಾಗೆ ನೋಡಿ ಇಲ್ಲಿ ವಾಶ್ರೂಮ್ಗೆ ಬರಲಿಕ್ಕೆ ಡೋರ್ ಇಟ್ಟಿರುವಂಥದ್ದು. ವಾಶ್ರೂಮ್ ನೋಡಿ ಆರು ಬೈ ಎಂಟರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಇಲ್ಲೇ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಈ ಗ್ಯಾಪಲ್ಲಿ ನೋಡಿ ನೀವು ನಾಲ್ಕು ಫೀಟಲ್ಲಿ ತಗೊಳ್ಬೇಕಾಗುತ್ತೆ ಡೋರನ್ನು. ಓಪನ್ ಆಗಿ ಇಟ್ಟರೂ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ದೊಡ್ಡ ಗ್ಯಾಪನ್ನೇ ಇಟ್ಕೊಳ್ಳಿ. ಹಾಗೆ ಇಲ್ಲಿ ಕಮಾನ್ ಹತ್ರ ನೀವು ಮೂರುವರೆ ಫೀಟೆಲ್ಲ ತಗೊಳ್ಬೇಕಾಗುತ್ತೆ. ಇಲ್ಲಿ ಪ್ರಧಾನ ಬಾಗಿಲನ್ನು ನೀವು ನಾಲ್ಕು ಫೀಟ್ ಅಥವಾ ಮೂರುವರೆ ಫೀಟಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡಿ ಹಾಲಿಂದ ಈ ಕಡೆ ಒಂದು ಬೆಡ್ರೂಮ್, ಮತ್ತು ಈ ಕಡೆ ಒಂದು ಬೆಡ್ರೂಮ್, ಹಾಗೆ ವಾಶ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ನೋಡಿ, ಈ ಬೆಡ್ರೂಮ್ ನೋಡಿ ಹತ್ತು ಬೈ ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೇ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಈ ವಾಶ್ರೂಮ್ ಇಲ್ಲಿ ಡೋರ್ ಬೇಡ ಅಂತ ಅನ್ನೋದಾದರೆ ನೀವು ಈ ಬೆಡ್ರೂಮಿಂದ ಈ ಕಡೆ ಡೋರನ್ನು ಇಟ್ಕೊಳ್ಬೋದು ವಾಶ್ರೂಮ್ಗೆ ಹೋಗಲಿಕ್ಕೆ. ಹಾಗೆ ನೋಡಿ, ಇಲ್ಲಿ ವಾಶ್ರೂಮ್ ಡೋರ್ ಇಲ್ಲಿ ಇಟ್ಟಿರುವಂಥದ್ದು. ವಾಶ್ರೂಮ್ ಆರು ಬೈ ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಇಲ್ಲೇ ಒಂದು ಚಿಕ್ಕ ವಿಂಡೋ ಕೂಡ ಇಟ್ಟಿರುವಂಥದ್ದು. ಹಾಗೆ ಇನ್ನೊಂದು ಬೆಡ್ರೂಮ್ಗೆ ಹೋಗ್ಲಿಕ್ಕೆ ಇಲ್ಲಿ ಡೋರ್ ಇಟ್ಟಿರುವಂಥದ್ದು. ಬೆಡ್ರೂಮ್ ನೋಡಿ ಹನ್ನೆರಡು ಬೈ ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೇ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ನಿಮಗೆ ಈ ವಾಶ್ರೂಮ್ ಯಾವ ಕಡೆ ಡೋರ್ ಇಟ್ಕೊಳ್ಬೇಕು ಅನ್ನೋದನ್ನು ನಿರ್ಧಾರ ಮಾಡ್ಕೊಳ್ಬೋದು. ಎರಡು ಬೆಡ್ರೂಮ್ ಕಡೆಯಿಂದನೂ ಕೂಡ ಇಟ್ಕೊಳ್ಬೋದು, ಯಾವ ಕಡೆಯಿಂದ ಬೇಕೋ ಆ ಕಡೆಯಿಂದ ಇಟ್ಕೊಳ್ಬೋದು. ಹಾಗೆ ನೋಡಿ, ಈ ಗೋಡೆಯಲ್ಲಿ ನೀವು ಟಿ ವಿ ಯೂನಿಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ, ಇಲ್ಲಿಂದ ನೀವು ಮೇಲ್ಗಡೆಗೂ ನಿಮಗೆ ಎರಡು ರೂಮ್ಗಳು ಬೇಕು ಅನ್ನೋದಾದರೆ ಇಲ್ಲಿ ಡೋರ್ ಇಟ್ಕೊಳ್ಬೇಕಾಗುತ್ತೆ. ಮೆಟ್ಟಿಲು ನೋಡಿ ಆರು ಬೈ ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ನೋಡಿ, ಇಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರ್ಗೆ ಹೋಗಲಿಕ್ಕೆ ಈ ಥರ ಮೆಟ್ಟಿಲನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲೇ ಒಂದು ಲ್ಯಾಂಡಿಂಗ್ ಬಂದಾಗ ಇಲ್ಲಿ ವಿಂಡೋ ಕೂಡ ಇಟ್ಕೊಳ್ಬೇಕಾಗುತ್ತೆ. ನೀವು ಇಲ್ಲಿ ಬಾಡಿಗೆನೂ ಕೊಡ್ತಿದ್ದೀರಾ ಅನ್ನೋದಾದರೆ ಇಲ್ಲಿ ಡೋರ್ ಇಟ್ಕೊಳ್ಬೇಕಾಗುತ್ತೆ. ಮೇಲ್ಗಡೆ ಬಾಡಿಗೆನೂ ಕೊಡ್ತಿದ್ದೀರಾ ಅಂತ ಅನ್ನೋದಾದರೆ ನಿಮಗೂ ಮೇಲ್ಗಡೆ ಪ್ಲೇಸ್ ಬೇಕು ಅನ್ನೋದಾದರೆ ಎರಡೂ ಕಡೆನೂ ಡೋರ್ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಮನೆ ಕಟ್ಟುವ ಮೊದಲು ಮನೆ ಕಟ್ಟುವ ಸ್ಥಳದ ಪಕ್ಕದಲ್ಲಿ ಯಾವೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಮನೆ ಕಟ್ಟುವ ಸ್ಥಳದ ಪಕ್ಕದಲ್ಲಿ ಒಂದು ಸೆಡ್ಡಿನ ಮನೆಯನ್ನು ಕಟ್ಕೊಳ್ಬೇಕಾಗತ್ತೆ. ಈ ಸೆಡ್ಡಿನ ಮನೆ ಎಂಟು ಬೈ ಎಂಟರಲ್ಲಿ ಇದ್ದರೆ ಪರವಾಗಿಲ್ಲ, ಇದಕ್ಕೂ ದೊಡ್ಡದಾಗೂ ಕಟ್ಕೊಳ್ಬೋದು ಅಥವಾ ಚಿಕ್ಕದಾಗೂ ಕಟ್ ಕಟ್ಕೊಳ್ಬೋದು. ಒಂದು ಐವತ್ತು ಚೀಲ ಸಿಮೆಂಟ್ ತಂದ್ರೂ ಕೂಡ ಈ ಸೆಡ್ಡಿನ ಮನೆಯಲ್ಲಿ ಇಡೋದಕ್ಕೆ ಪ್ಲೇಸ್ ಇರುವ ಥರನೇ ಕಟ್ಕೊಳ್ಬೇಕಾಗುತ್ತೆ. ಹಾಗೆ ಮನೆ ಕಟ್ಟುವಾಗ ಮೇಸ್ತ್ರಿಯವರು ತರುವಂತಹ ಮನೆ ಕಟ್ಟುವ ಸಾ ವಸ್ತುಗಳನ್ನು ಕೂಡ ಇಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಎರಡನೇದಾಗಿ ಮುಖ್ಯವಾಗಿ ನೀರಿನ ಅವಶ್ಯಕತೆ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಬಾವಿ ಅಥವಾ ಬೋರ್ವೆಲನ್ನು ತೆಗೆಸ್ಕೊಳ್ಬೇಕಾಗತ್ತೆ. ನೀವು ಬಾವಿ ಅಥವಾ ಬೋರ್ವೆಲನ್ನು ಯಾವುದಾದ್ರೂ ಒಂದನ್ನು ನೀವು ಸೆಡ್ಡಿನ ಮನೆಯ ಪಕ್ಕದಲ್ಲೇ ತೆಗೆಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಸೆಡ್ಡಿನ ಮನೆಯ ಪಕ್ಕದಲ್ಲೇ ಬೋರ್ವೆಲನ್ನು ತೆಗೆಸ್ಕೊಳ್ಳೋದ್ರಿಂದ ಮಷಿನ್ ಕೂಡ ಸೆಡ್ಡಿನ ಮನೆ ಒಳಗಡೆ ಇಡೋದಕ್ಕಾಗತ್ತೆ. ಹಾಗೆ ಇನ್ನು ಮುಖ್ಯವಾಗಿ ಬೇಕಾಗಿರುವುದು ಕರೆಂಟ್. ನೀವು ಕೆ ಬಿ ಅವರ ಹತ್ರ ಹೇಳಿ ಟೆಂಪ್ರವರಿ ಕರೆಂಟನ್ನು ತಗೊಳ್ಬೇಕಾಗತ್ತೆ. ಕೆ ಬಿ ಅವರು ಟೆಂಪ್ರವರಿ ಮೀಟ್ರನ್ನು ಕೊಟ್ಟು ಕರೆಂಟನ್ನು ಸಪ್ಲೈ ಮಾಡಿಕೊಡ್ತಾರೆ. ಹಾಗೆ ಇನ್ನು ಮುಕ್ ಇನ್ನು ಮುಖ್ಯವಾಗಿ ಒಂದು ಮನೆ ಪ್ಲ್ಯಾನಿಂಗನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮನೆ ಕಟ್ಟುವ ಸ್ಥಳದ ಪಕ್ಕದಲ್ಲಿ ಯಾವೆಲ್ಲ ಕೆಲಸಗಳನ್ನು ರೆಡಿ ಮಾಡ್ಕೊಳ್ಬೇಕು ಅನ್ ಅನ್ನುವ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.